ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಕಾನನವಾಸ ಕಲಿಯುಗ ವರದ ಶ್ರೀಧರ್ಮ ಶಾಸ್ತಾನು ನೆಲೆಸಿರುವಂತಹ ಶಬರಿಮಲೆ ಕ್ಷೇತ್ರದಲ್ಲಿ ಆ ಒಂದು ಯಾತ್ರೆ ಮಾಡುವ ಯಾತ್ರಿಕರು ಮಂಡಲ ಕಾಲ ವ್ರತವನ್ನ ಮಾಡುವಾಗ ಒಂದು ದಿನವಾದರೂ ಕೂಡ ತಮ್ಮ ಮನೆಯಲ್ಲಿ ಆ ಎಲ್ಲ ಸ್ವಾಮಿಗಳನ್ನ ಕರೆದು ಪೂಜಿಸಿ ಭಜಿಸಿ ಆ ಒಂದು ನಾಲ್ಕು ಜನಕ್ಕೆ ಅನ್ನ ಸಂತರ್ಪಣೆಯನ್ನ ಮಾಡಿ ನಮ್ಮ ಕೈಲಾದಷ್ಟು ಮಟ್ಟಿಗೆ ಮಾಡಲೇಬೇಕು ಅಂತ ಇಲ್ಲ, ತಾವು ಒಂದು ಬಾಳೆಹಣ್ಣು ಕೊಟ್ಟರು ಆಗುತ್ತೆ ಅಂತ ಒಂದು ಪೂಜೆಯನ್ನ ಮಾಡಬೇಕು ಅಂತ ಎಲ್ಲರೂ ತಮ್ಮ ಮನೆಯಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಕೆಲವರು ವಿಶೇಷವಾಗಿ ಅದ್ದೂರಿಯಾಗಿಯೂ ಮಾಡ್ತಾ ಇದ್ದಾರೆ, ಅದು ಅವರವ್ರ ವಿಚಾರ. ಆದರೆ ಇಂದು ಒಂದು ಅದ್ವಿತೀಯವಾದ ಸಂದೇಶವನ್ನ ಸಾರುವಂತಹ ಒಂದು ಕನ್ನಿ ಪೂಜೆ ಅಂತಂದ್ರೆ ಒಬ್ಬ ಸ್ವಾಮಿಯ ತಂದೆ ಆದವರು ಮಗನಿಗೆ ಮಾಲೆ ಹಾಕಿ ಮಂಡಲ ವ್ರತವನ್ನ ಮಾಡಿ ಅವರು ಪೂಜೆ ಮಾಡಿದಂತಹ ಸ್ಥಳ ಎಲ್ಲಿ ಏನು ಎಂಬುದನ್ನ ಅವ್ರನ್ನೇ ಕೇಳೋಣ. ಮೊದಲಿಗೆ ಅವ್ರನ್ನ ಸ್ವಾಗತಿಸೋಣ, ಅವ್ರನ್ನೇ ಪರಿಚಯ ಮಾಡ್ಕೊಳ್ಳೋಣ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ.
ಶರಣಮಯ್ಯಪ್ಪ. ನಿಮ್ಮ ಒಂದು ಅದ್ವಿತೀಯವಾದ ಆ ಸ್ವಾಮಿ ಅಯ್ಯಪ್ಪನ ಸೇವೆಗೆ ನಾವು ನಿಮಗೆ ಮೊದಲಿಗೆ ಆ ಒಂದು ಪ್ರಣಾಮಗಳು. ನಿಮಗೆ ಸ್ವಾಮಿ ಶರಣಂ. ನಿಮ್ಮ ಹೆಸರು, ನಿಮ್ಮ ಊರು ಹೇಳಿ ಸ್ವಾಮಿ ಮೊದಲು.
ಸ್ವಾಮಿ, ನಾನು ಗಣೇಶ್ ಕಾಳಿದಾಸ್ ಸ್ವಾಮಿ, ಬೆಂಗಳೂರಿಂದ. ಹೇಳಿ ಸ್ವಾಮಿ.
ಹೇಳಿ ಹೇಳಿ. ಭಾನುವಾರ ಒಂದು ವಿಶೇಷವಾದ ಪೂಜೆಯನ್ನ ಮಾಡಿದ್ರಿ. ಆ ಪೂಜೆಯ ಆ ಒಂದು ಥಾಟ್ ಬಂದಿದ್ದು ಏನಕ್ಕೆ ನಿಮಗೆ? ಏನ್ ಪೂಜೆ ಮಾಡಿದ್ರಿ ಅನ್ನೋದನ್ನ ಮೊದಲು ನಮ್ಮ ಸ್ವಾಮಿಗಳಿಗೆ ನಾನು ಹೇಳಕ್ಕಿಂತ ನೀವೇ ಹೇಳೋದು ಸರಿ. ನಿಮ್ಮ ಒಂದು ಭಾವನೆ ಅದು, ಅದನ್ನ ನೀವೇ ಹೇಳಿ ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ. ಮೊದಲಿಗೆ ನೀವು ಈ ವಿಚಾರ ಅಂತ ಹೇಳಿದ್ರೆ ನಾನು ಮಾತಾಡ್ತಾನೆ ಇರ್ಲಿಲ್ಲ. ತಾವು ಈ ವಿಚಾರ ಹೇಳ್ದೇನೆ ನನಗೆ ಕರೆ ಮಾಡಿ ಹೇಳಿದ್ರಿ. ಇದು ಎಲ್ಲೋ ನಾವು ಅಂದ್ರೆ ಏನ್ ಹೇಳೋದು, ಪ್ರಚಾರನೋ ಅಥವಾ ನಾವು ಇದು ಮಾಡ್ಬಿಡ್ತೀವಿ ಅಂತ ತೋರ್ಸ್ಕೊಳಕ್ಕೆ ಅಂತನೋ ತಪ್ಪು ಕಲ್ಪನೆಗೆ ಹೋಗ್ಬಿಟ್ರೆ ಚೆನ್ನಾಗಿರಲ್ಲ ಅಂತ ನನ್ನ ಅಭಿಪ್ರಾಯ.
ಸ್ವಾಮಿ ಇಲ್ಲ, ಅದಕ್ಕೆ ನಾವು ಅದಾಮೇಲೆ ಹೇಳೋಣ. ಕೊನೆಯಲ್ಲಿ ಏನ್ ಮಾಡಿದ್ರಿ ಅದನ್ನ ಹೇಳಿ ನಮ್ಮ ಸ್ವಾಮಿಗಳಿಗೆ.
ಸರಿ
ಫಸ್ಟ್ ನಾವು ಸುಮ್ಮನೆ ಏನೋ ಒಂದ್ ಹೇಳ್ಬಿಟ್ಟು ಏನೋ ಮಾಡಿದ್ರು ಅನ್ನೋದು ವಿಚಾರ ಹೇಳದೇ ಇದ್ರೆ ಸರಿ ಇಲ್ಲ. ಹೇಳಿ ಏನ್ ಮಾಡಿದ್ರಿ?
ಸರಿ, ಏನಿಲ್ಲ ಸ್ವಾಮಿ, ಮನೇಲಿ ನನ್ನ ಮಗನಿಗೆ ಫಸ್ಟ್ ವರ್ಷ ಮಾಲೆ ಹಾಕಿರೋದು.
ಹ್ಮ್ ಹ್ಮ್
ಸೊ ಮನೇಲಿ ಪೂಜೆ, ಕನ್ನಿ ಪೂಜೆ ಇಡ್ಬೇಕಾಗಿತ್ತಲ್ಲ, ಸರಿ ಅದಕ್ಕೋಸ್ಕರ ಪೂಜೆ ಇಡಬೇಕು ಅಂತ ಮನ್ಸಲ್ಲಿತ್ತು.
ಹ್ಮ್
ಆದ್ರೆ ಮನೇಲಿ ಬೇಡ ಅನ್ನೋದು ಒಂದು ನನಗೆ ಅರ್ಥ, ಅದಂದ್ರೆ ಇಡಬಾರ್ದು ಅಂತ ಒಂದು ಅನಿಸಿಕೆ ಸ್ವಾಮಿ.
ಹ್ಮ್
ಅದು ಯಾಕೆ ಅಂದ್ರೆ ನಾವು ನಮಗೋಸ್ಕರ ಮನೇಲಿ ಪೂಜೆ ಮಾಡ್ತೀವಿ, ನಮಗೋಸ್ಕರ ಬೇಡ್ಕೊಂತೀವಿ, ಎಲ್ಲಾನು ನಮಗೋಸ್ಕರ ಮಾಡ್ತೀವಿ.
ಹ್ಮ್
ಮತ್ತೆ ಮನೇಲಿ ಪೂಜೆ ಮಾಡಿ ಎಲ್ಲಾನು ಕರಿತೀವಿ ಅಕ್ಕಪಕ್ಕದವರು, ಅದರಲ್ಲೆಲ್ಲ ಯಾವುದೇ ತಪ್ಪಿಲ್ಲ, ನಾನು ಅದ್ರ ಬಗ್ಗೆ ಯಾವುದೇ ಒಂದು ವಿಮರ್ಶೆ ಮಾಡ್ತಾ ಇಲ್ಲ. ಬಟ್ ಆದ್ರೆ ಇರೋರಿಗೆ ಮಾಡೋಕ್ಕಿಂತ ಎಲ್ಲೋ ಒಂದ್ ಕಡೆ ಈ ಪೂಜೆಗಳನ್ನೇ ನೋಡದೇ ಇರೋರು, ಇಂಥ ಭಕ್ತಿ ಸುಧೆಗಳನ್ನ ಅವ್ರಿಗೂ ಬೇಕಾಗಿರುವಂಥವ್ರು ಅಂತ ಜಾಗದಲ್ಲಿ ಪೂಜೆ ಮಾಡಿದ್ರೆ ಹೇಗೆ ಅಂತ ಒಂದು ಚಿಕ್ಕ ಅಭಿಪ್ರಾಯ ಬಂದಿತ್ತು. ಮೊದಲಿಗೆ ಒಂದು ಕೆಲವೊಂದು ಕಡೆ ಹೋಗಿ ಯೋಚನೆ ಮಾಡಿ ಮನೇಲಿ ಡಿಸ್ಕಸ್ ಮಾಡಿದಾಗ ಒಳ್ಳೆ ವಿಷಯ ಮಾಡೋಣ ಅಂತೇಳಿ ನಮ್ಮ ಮನೆಯಲ್ಲೂ ಹೇಳಿದ್ರು ಸ್ವಾಮಿ. ಸರಿ, ಆದ ನಂತರ ನಾನು ಎಲ್ಲಿ ಮಾಡೋದು ಅಂತ ಯೋಚನೆ ಮಾಡಿದೆ. ಸರಿ, ಯಾರಿಗೆ ಇದು ಸೂಕ್ತವಾಗಿರುತ್ತೆ ಅಂತ ನೋಡಿದೆ. ಮಕ್ಕಳಿಗೆ ಮಾಡೋಣ ಅಂತ, ಮಕ್ಳಿರೋ ಕಡೆ ಎಲ್ಲಾದ್ರೂ ಮಾಡೋಣ ಅಂತ ನೋಡಿ ಹುಡುಕ್ದೆ ಸ್ವಾಮಿ. ಬಟ್ ಮಕ್ಳಿಂತ ಸ್ವಲ್ಪ ವಯಸ್ಸಾದವ್ರಿಗೆ ಸ್ವಲ್ಪ ಅಗತ್ಯ ಇತ್ತೇನೋ ಅಂತ ಅನ್ನಿಸ್ತು. ಸರಿ, ಆಮೇಲೆ ವಯಸ್ಸಾದವರು ನನಗೆ ಫಸ್ಟ್ ಆಫ್ ಆಲ್ ಇದ್ರಲ್ಲೊಂದು ಕ್ಲಾರಿಟಿ, ಈ ವೃದ್ಧಾಶ್ರಮ ಅನ್ನೋದೆಲ್ಲ ಇರಲೇಬಾರ್ದು ಅನ್ನೋದು ನಮಗೂ ಒಂದು ಇದು ಅಭಿಪ್ರಾಯ ಸ್ವಾಮಿ. ಪ್ರಪಂಚದಲ್ಲಿ ಇರಲೇಬಾರ್ದು, ಆದ್ರೆ ಅದು ಅವಶ್ಯಕತೆನೂ ಇದೆ ಅಂತ ಅನ್ನಿಸ್ತು ಸ್ವಾಮಿ. ಕೆಲವೊಬ್ರಿಗೆ ಅದು ಅವಶ್ಯಕತೆ ಇದೆ ಅನ್ಸುತ್ತೆ, ಅಂತ ಜಾಗದಲ್ಲಾದ್ರೂ ಅವ್ರನ್ನ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಒಂದ್ ಕಡೆ ಹೋಗಿ ವಿಚಾರಿಸ್ದೆ, ಸುಮಾರು ಕಡೆ ವಿಚಾರಿಸ್ದೆ, ಕೆಲವೊಂದ್ ಕಡೆ ಪರ್ಮಿಷನ್ ಕೊಡ್ಲಿಲ್ಲ. ಮಲ್ಲೇಶ್ವರಮಲ್ಲಿ 11ನೇ ಈಸ್ಟ್ ಪಾರ್ಕ್ ರೋಡಲ್ಲಿ ಸಂಧ್ಯಾ ಸದನ ಅಂತ ಹೇಳಿ ಒಂದು ಆಶ್ರಮ ಇತ್ತು ಸ್ವಾಮಿ. ಅಲ್ಲಿ ಹೋಗಿ ಅವ್ರನ್ನ ಕೇಳ್ಕೊಂಡೆ. ಆ ಅಮ್ಮ ಒಬ್ರು ಇದ್ರು, ಅವ್ರ ಹತ್ರ ಕೇಳ್ಕೊಂಡೆ, ಅವರು ಪರ್ಮಿಷನ್ ಕೊಟ್ರು ಸ್ವಾಮಿ. ಅಲ್ಲಿ ಪೂಜೆ ಮಾಡಿದ್ರು, ತುಂಬಾ ಸಂತೋಷ ಆಯ್ತು, ಪೂಜೆನೂ ಚೆನ್ನಾಗಾಯ್ತು. ಸ್ವಾಮಿಗಳಲ್ಲಿದ್ದವರೆಲ್ಲಾನು ಅಮ್ಮ ಸ್ವಾಮಿಗಳು ಎಲ್ಲ 80ರ ಮೇಲೆ ಅಥವಾ ಆಸುಪಾಸು 89ರ ಮೇಲಿದ್ರು. ಅವರು ಹೇಳಿದ್ದು ಒಂದೇನೆ, ಈ ಪೂಜೆ ನಾನು ಧನ್ಯವಾದ ಹೇಳಕ್ ಹೋದೆ, ಅವರು ನಮ್ಗೆ ರಿಟರ್ನ್ ಧನ್ಯವಾದ ಸ್ವಾಮಿ, ಇಂಥ ನಾವು ಟಿವಿಗಳು ನೋಡಿ ಮೊಬೈಲ್ ನೋಡಿ ಹಾಳಾಗುವಂತ ಕಾಲದಲ್ಲಿ ನಮ್ಗೆ ಯಾರು ಬಂದು ಮಾತಾಡ್ಸೋರು ಇಲ್ಲ. ಈ ಕಾಲದಲ್ಲಿ ಈ ತರ ಒಂದು ayyappaನ ಪೂಜೆ ನಮ್ಗೆ ಇಲ್ಲಿ ನೀವು ಮಾಡಿದ್ದೇ ನಮ್ಗೆ ಪುಣ್ಯ. ದಯಮಾಡಿ ಈ ತರ ಪೂಜೆಗಳನ್ನ ಅವಾಗವಾಗ ಬಂದು ಮಾಡಿ ಈ ತರ ಅಂದ್ರೆ ವಯಸ್ಸಾದವರು ಸ್ವಲ್ಪ ಮನ ನೆಮ್ಮದಿಯಾಗಿರುತ್ತೆ ಸ್ವಾಮಿ ಅಂತ ಹೇಳಿದ್ರು. ಆ ಮಾತುಗಳು ಕೇಳಿದಾಗ ಓ ಇಲ್ಲ ನಾವು ಕರೆಕ್ಟಾಗಿ ಮಾಡಿದ್ದೀವಿ ಅನ್ನಿಸ್ತು. ಭಗವಂತನ ಹತ್ರ ಬೇಡಿದ್ದು ಅದೇನೆ. ಒಬ್ರು ದೊಡ್ಡವರು ಬೇರೆ ಒಂದು ವಿಡಿಯೋದಲ್ಲಿ ಹೇಳಿದ್ರು, ನೀವು ಮನೆಯಲ್ಲಿ ಪೂಜೆ ನಿಮ್ ಕೈಯಲ್ಲಿ ಮಾಡಕ್ ಶಕ್ತಿ ಇಲ್ಲ ಅಂದ್ರೆ ಭಗವಂತನ ಹತ್ರ ಬೇಡ್ಕೊಳ್ಳಿ, ನಾನು ಈ ತರ ಮನೇಲಿ ಪೂಜೆ ಮಾಡ್ಬೇಕು ಅಂತ, ಅವ್ನು ಖಂಡಿತ ನಿಮ್ ಮನೆ ದೊಡ್ಡದಾಗ್ ಮಾಡಿ ದೊಡ್ಡದಾಗ್ ಪೂಜೆ ಮಾಡಿಸ್ತಾನೆ ಅಂತ ಹೇಳಿದ್ರು. ನಾನು ಏನ್ ಬೇಡ್ಕೊಂಡೆ ಅಂದ್ರೆ, ದಯವಿಟ್ಟು ಭಗವಂತ ನನಗೆ ಇನ್ಮೇಲೆ ವರ್ಷ ವರ್ಷ ನಾನು ಪೂಜೆ ಮಾಡ್ಲೇಬೇಕು, ಭಜನೆ ಮಾಡ್ಲೇಬೇಕು, ಈ ತರ ಮನೆಯಲ್ಲಿ ಪೂಜೆ ಇರ್ತಾರಲ್ಲ ಆ ತರ ವರ್ಷ ವರ್ಷ ಇದೇ ರೀತಿ ಎಲ್ಲಾದ್ರೂ ಒಂದ್ ಕಡೆ ಪೂಜೆ ಮಾಡೋಷ್ಟು ಶಕ್ತಿಯನ್ನು ಕೊಡಪ್ಪ ಅಂತ ಹೇಳಿ ಬೇಡ್ಕೊಂಡಿದ್ದೆ ಸ್ವಾಮಿ. ಸದ್ಯಕ್ಕೆ ಇಷ್ಟೇ ಅಂತ ಅನ್ಸುತ್ತೆ ಸ್ವಾಮಿ. ಸ್ವಾಮಿ ಶರಣ.
ಸ್ವಾಮಿ ಶರಣಂ. ಅವರ ವಿಚಾರದಲ್ಲಿ ಈಗ ನಾನು ಒಂದು ಏನು ಅಂದ್ರೆ, ಆ ಮಗ ಮಾಲೆ ಹಾಕಿದ್ದಾರೆ. ಮಗನ ಮನೆ ಹಾಕಿದಾಗ ಮಾಲೆಯಲ್ಲಿ ಮನೆಯಲ್ಲಿ ಪೂಜೆ ಮಾಡ್ಬೇಕು ಅನ್ನೋದು ಎಲ್ಲರಿಗೂ ಸ್ವಾಭಾವಿಕವಾದ ಆಸೆ. ನಮಗೂ ಕೂಡ ನಮ್ಮ ಒಂದು ಮಾಲಾಧಾರಿಗಳು ಎಲ್ಲ ನಮ್ಮ ಮನೆಗೆ ಬಂದ್ರೆ ayyappa ಮನೆಯವ್ರ ಒಬ್ರಿಗೆ ಬರ್ತಾರೆ ಅಂತ ನಮ್ಮ ಒಂದು ಸ್ವಾರ್ಥ. ಅದು ಖಂಡಿತ ಅದು ಸ್ವಾರ್ಥ ಅಂದ್ರೆ ಅದು ತಪ್ಪಿಲ್ಲ, ಅದೆಲ್ಲರಲ್ಲೂ ಇರುವಂತ ಮನುಷ್ಯರ ಸಹಜ ಗುಣ. ಆದ್ರೆ ಇವರು ಒಂದು ಸಮಾಜಕ್ಕೆ ಮತ್ತು ayyappaನ ಒಂದು ಸಮುದಾಯಕ್ಕೆ ಒಂದು ಮಾದರಿಯಾದಂತ ಒಂದು ಪೂಜೆ ಏನ್ ಮಾಡಿದ್ದಾರೆ ಅಂದ್ರೆ, ಮಗ ಒಂದು ಮಾಲೆ ಹಾಕಿದ್ದಾಗ ಆ ಸ್ವಾಮಿಗಳನ್ನ ಕರ್ಕೊಂಡೋಗಿ ಆ ಪದ ಬಳಸಬಾರ್ದು ವೃದ್ಧಾಶ್ರಮ ಅಂತ. ನಾನು ಕೂಡ ಅದಕ್ಕೆ ಹೇಳ್ತೀನಿ ಏನು ಅಂತ. ಯಾಕೆಂದ್ರೆ ವೃದ್ಧರನ್ನ ಆಶ್ರಮಕ್ಕೆ ಬಿಡುವಂತಹ ಕಠಿಣವಾದ ಕಠೋರವಾದ ಮಕ್ಕಳು ಬೇಕಾ ಅನ್ನೋದು ಕೂಡ ಒಂದು ವಿಚಾರ. ಆ ವಿಚಾರವನ್ನು ಮತ್ತೊಂದು ಸಮಯ ಹೇಳೋಣ. ಯಾಕೆಂದ್ರೆ ಅನಾಥಾಶ್ರಮಗಳಿಗೆ ಬರಲೇಬೇಕು ಸಮಯ, ಅದಕ್ಕೇನು ಮಾಡೋಕ್ಕಾಗಲ್ಲ. ಅನಾಥರು ತಾಯಿ ತಂದೆಗಳು ಹೇಗೋ ಇಲ್ಲದೆ ಇರೋರಿಗೆ ಅನಾಥಾಶ್ರಮ ಬೇಕು. ಈ ವೃದ್ಧಾಶ್ರಮ ಯಾಕೆ ಅಂದ್ರೆ ಮಕ್ಕಳನ್ನ ಚಿಕ್ಕ ಮಕ್ಕಳಾಗಿದ್ದಾಗ ಸಾಕಿರ್ತಾರೆ, ದೊಡ್ಡವರಾದಾಗ ಮಕ್ಕಳಾಗ್ತಾರೆ ಅವರು. ಅವ್ರನ್ನ ಸಾಕಕ್ಕೆ ನಮಗೆ ಯೋಗ್ಯತೆ ಇಲ್ಲದ ಮೇಲೆ ನಾವ್ ಯಾಕೆ ಸ್ವಾಮಿ ಮನುಷ್ಯರು? ಅದನ್ನ ಯೋಚನೆ ಮಾಡ್ಕೊಳ್ಳಿ ನೀವೇನೆ. ಅಂತಹ ಸ್ಥಳದಲ್ಲಿ ಸ್ವಾಮಿ ayyappaನ ಪೂಜೆಯನ್ನ ಮಾಡಿದಾಗ ಅಲ್ಲಿ ಆ ಒಂದು 80ರ ವಾಸುಪಾಸಿನಲ್ಲಿರುವಂತಹ ತಾಯಂದಿರ ಮನಸ್ಸಿನಲ್ಲಿ ಒಂದು ಕ್ಷಣ ಆ ಭಗವಂತನ ಮೇಲೆ ತಮ್ಮ ಹೃದಯವನ್ನ ಅಲ್ಲಿ ಕೇಂದ್ರೀಕರಿಸಿ ತಮ್ಮ ದುಃಖ, ಅವ್ರಿಗೆ ದುಃಖ ಎಲ್ಲ ಇರುತ್ತೆ, ಆ ದುಃಖವನ್ನ ಮರೆಮಾಚಿಸಿರುವಂತಹ ಒಂದೇ ಒಂದು ಕ್ಷಣವೂ ಕೂಡ ಅದು ಅತ್ಯಮೂಲ್ಯ. ಅದು ಭಗವಂತ ಸ್ವಾಮಿ ayyappaನಿಗೆ ಇವರು ಮಾಡಿರುವಂತಹ ಅತ್ಯಮೂಲ್ಯ ಸೇವೆ. ಸ್ವಾಮಿ, ನಿಮ್ಮ ಮನಸ್ಸಲ್ಲಿ ಯಾಕೆ ಈ ಥಾಟ್ ಬಂದಿದ್ದು?
ಸ್ವಾಮಿ, ಅದು ಶಬರಿಮಲೆ ತತ್ವವನ್ನು ನಾವು ಎಷ್ಟು ವರ್ಷ ಹೋಗ್ತೀವಿ ಅನ್ನೋದ್ರ ಮುಖ್ಯ ಅಲ್ಲ. ಶಬರಿಮಲೆ ತತ್ವದಲ್ಲಿ ಏನೇನು ಅಡಗಿದೆ ಅನ್ನೋದನ್ನ ಒಂದೊಂದು ವರ್ಷದಲ್ಲಿ ಒಂದೊಂದು ತಿಳ್ಕೊಂಡ್ ಬರ್ತೀವಲ್ವಾ, ಅದ್ರಲ್ಲಿ ಪರರಿಗೋಸ್ಕರ ಬೇಡಿದ್ರೆ, ಅಂದ್ರೆ ನಾವು ಇನ್ನೊಬ್ಬರಿಗೋಸ್ಕರ ಬೇಡಿದಾಗ ಭಗವಂತ ನಮ್ಗೆ ಏನೋ ಒಳ್ಳೇದ್ ಮಾಡ್ತಾನೆ ಅಂತ ಒಂದು ನಂಬಿಕೆ ನನಗೆ. ಸೊ ಆ ಒಂದು ನಿಟ್ಟಿನಲ್ಲಿ ಇದು ಬಂದಿರ್ಬೇಕು ಅಂತಾನೆ ಯೋಚನೆ ಮಾಡಿ ಬಂದಿದ್ದಿಲ್ಲ. ಸಡನ್ ಎಲ್ಲೋ ಬಂತು, ಈ ತರ ಒಂದು ಮಾಡಬಹುದಲ್ವಾ, ಈ ತರ ಮಾಡ್ಬೇಕಾ ಅಂತ ಅನ್ನಿಸ್ತು. ಅದು ನಮ್ಮ ಮನೆಯವರು ಕಾರಣ ಅದಕ್ಕೆ. ಅವರು ಇಲ್ಲ ಭಜನೆ ಮನೇಲಿ ಮಾಡಕ್ಕಿಂತ, ಅಂದ್ರೆ ಇರೋರ್ನೇ ಎಲ್ಲಾರ್ನು ಕರೆದು ಊಟ ಹಾಕೋಕ್ಕಿಂತ ಇಲ್ದೇ ಇರೋರ್ಗೆ ಯಾರಿಗಾರು ಒಂದು ನಮ್ಮ ಕೈಯಲ್ಲಿ ಆಗಿದ್ದ ಸಹಾಯ ಏನೋ ಒಂದು ಮಾಡಿದ್ರೆ ಅದ್ರಲ್ಲಿ ಉಪಯೋಗ ಆಗ್ಬೋದಲ್ಲ ಅಂತ ಹೇಳಿ ಮಾಡಿದ್ದು. ಅದ್ರಲ್ಲಿ ಸಾಧ್ಯವಾದಷ್ಟು ಭಗವಂತನಿಗೆ ಅಲಂಕಾರದಲ್ಲಾಗ್ಲಿ ಬೇರೆ ವಿಷಯದಲ್ಲಾಗ್ಲಿ ಸಾಧ್ಯವಾದಷ್ಟು ಖರ್ಚನ್ನ ಕಡಿಮೆ ಮಾಡ್ಬಿಟ್ಟು ಉಳಿದ ಹಣವನ್ನು ಇದಕ್ಕೆ ಇದ್ ಮಾಡ್ಬೇಕು ಸ್ವಾಮಿ ಅಷ್ಟೇ ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ, ಈಗ ಮನೆಯವರು ಒಪ್ಕೊಂಡ್ರು ಅಂದ್ರೆ ಅವರ ನಿಮ್ಮ ತಾಯಿ ಈಗ ಅವರು, ಯಾಕೆಂದ್ರೆ ಮಾಲೆ ಹಾಕ್ದವರು ತಾಯಿನೇ, ನಿಮ್ಮ ಹೆತ್ತ ತಾಯಿ ಮತ್ತೆ ಈಗ ನಿಮ್ಮ ಸಂಸಾರದಲ್ಲಿ ನಿಮ್ಮ ಜೀವನ ಸಾಗಿಸ್ತಾ ಇರೋದು ತಾಯಿ, ಅವರಿಬ್ಬರ ಹೆಸರು ಹೇಳಿ ಸ್ವಾಮಿ.
ಹೌದು.
ತಾಯಿ, ಹೆತ್ತ ತಾಯಿ ಹೆಸರು ಹೇಳಿ ಮೊದಲಿಗೆ.
ನಮ್ಮ ತಾಯಿ ಹೆಸರು ಮಾಲತಿ ಕಾಳಿದಾಸ್, ನನ್ನ ತಂದೆ ಹೆಸರು ಕಾಳಿದಾಸ್.
ಹ್ಮ್ ಹ್ಮ್
ಸೊ ಅವ್ರ ಹತ್ರನೂ ನಾನು ಕೇಳಿನೇ ಮಾಡಿದೆ, ಅವರು ಮಾಡಪ್ಪ ಅಂತಾನೂ ಹೇಳಿದ್ರು.
ಹ್ಮ್ ಹ್ಮ್
ನನ್ನ ವೈಫ್ ಹೆಸರು ಯಾಮಿನಿ, ಅವರು ಹೇಳಿದ್ರು ಸ್ವಾಮಿ ತೊಂದ್ರೆ ಇಲ್ಲ, ಇದು ಒಳ್ಳೆ ವಿಷಯ ಮಾಡೋಣ ಅಂತಾನೆ ಹೇಳಿದ್ರು.
ಹ್ಮ್
ಅಂದ್ರೆ ಅವರಿಬ್ಬರ ಸಹಕಾರನೇ ನನಗೆ ಇದು ಮಾಡಕ್ಕೆ.
ಈಗ ಅದಕ್ಕೆ ಮೂಲ ಕಾರಣಕರ್ತರು ಇನ್ನೊಬ್ರು ಇದ್ದಾರೆ, ನಿಮ್ಮ ಮಗನ ಹೆಸರು ಹೇಳಿ ಸ್ವಾಮಿ. ಯಾಕೆಂದ್ರೆ ಮಗ ಮಾಲೆ ಹಾಕಿದ್ರಿಂದಾನೇ ಅಲ್ಲಿಗೆ ಬಂದಿದ್ದು.
ಹೌದು, ಖಂಡಿತ
ಇಲ್ಲಾಂದ್ರೆ ನಾವು ಮಾಲೆ ಹಾಕೊಂಡಾಗ ಎಲ್ಲ ಒಂದ್ ಭಜನೆಯಲ್ಲಿ ನಾವು ಇರ್ತೀವಿ ಸ್ವಾಮಿ, ನಾವು ಮಾಡ್ತಾ ಇರೋ ಸೇವೆನೇ ಸಾಕು ಅನ್ಸುತ್ತೆ.
ಖಂಡಿತ. ಯಾಕಂದ್ರೆ ಅದು ನನಗೆ ಯಾವಾಗಲೂ ಭಜನೆಯಲ್ಲಿ ಇರೋದ್ನ ಮನೇಲಿ ಭಜನೆ ಮಾಡಕ್ ಟೈಮೇ ಸಿಗೋದಿಲ್ಲ ಅಂತ ಒಂದು ಸನ್ನಿವೇಶನೂ ಇತ್ತು.
ಹ್ಮ್
ನನ್ನ ಮಗನ ಹೆಸರು ಶಬರಿದಾಸ್ ಅಂತ ಹೇಳಿ, ಅವ್ರಿಗೂ ಇದೊಂದು ಮಾದರಿ ಇದು.
ಹ್ಮ್ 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 ಹ್ಮ್
ಯಾಕಂದ್ರೆ ಮೊದಲೇ ನಾನು ಏನ್ ಮಾಡ್ತಿದ್ದೆ, ಅವರು ಈಗ ಅವ್ರು 12 ವರ್ಷ, ಅವ್ರು ಹುಟ್ಟದಬ್ಬ ಬಂದು ಅವ್ರಿಗೆ ಮನೇಲಿ ನಾನು ಮಾಲೆ ಹಾಕಿರ್ತೇನೆ ಯಾವಾಗ್ಲೂ ಅವ್ರು ಹುಟ್ಟದಬ್ಬದಿಂದ.
ಹ್ಮ್ ಹ್ಮ್
ಅವರು ನವೆಂಬರ್ 23 ಹುಟ್ಟಿದ್ದು, ಅವರು ayyappaನ ನಕ್ಷತ್ರದಲ್ಲೇ ಹುಟ್ಟಿದ್ದು.
ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ನಾನು ಅವ್ರಿಗೆ ಹುಟ್ಟುಹಬ್ಬ ಸೆಲೆಬ್ರೇಷನ್ ಮಾಡಲ್ಲ ಮನೆಯಲ್ಲಿ. ಅವ್ರಿಗೆ ನಾವು ಮಾಲೆ ಹಾಕಿದ್ದಾಗಿಂದ ಅವ್ರಿಗೆ ನಾನು ಹೇಳ್ಕೊಡ್ತಾ ಇರೋದು ಅದನ್ನೇ, ನೀನು ಹುಟ್ಟುಹಬ್ಬ ನೀನು ಸೆಲೆಬ್ರೇಷನ್ ಮಾಡಿ ಇದು ಖರ್ಚು ಮಾಡೋಕ್ಕಿಂತ ಆ ದುಡ್ಡನ್ನು ಬೇರೆಯವ್ರಿಗೆ ಈ ಥರ ತಗೊಂಡೋಗಿ ಕೊಟ್ಟಾಗ ಅದ್ರಲ್ಲಿ ಸಂತೋಷ ಇರುತ್ತೆ ಅಂತ. ಕೆಲವು ವರ್ಷ ಒಂದು ಆಶ್ರಮಗಳಲ್ಲಿ ಅಲ್ಲಿ ಅನ್ನದಾನಕ್ಕೆ ಅವ್ರ ಬರ್ತ್ಡೇ ದಿನ ಮಾಡ್ತಾ ಇದ್ದು, ಆಶ್ರಮದಲ್ಲಿ ಹೋಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೆ. ಕಾರಣಾಂತರಗಳಿಂದ ಒಂದು 4-5 ವರ್ಷದಿಂದ ಮಾಡೋಕ್ಕಾಗ್ಲಿಲ್ಲ ಅದನ್ನ. ಅದು ಈಗ ಈ ತರ ಹೋಗೋಣ ಅಂತೇಳಿ ಅವ್ರಿಗೂ ಅದನ್ನೇ ಹೇಳ್ದೆ, ಇದನ್ನ ನೀನು ಕಲ್ತ್ಕೊಳ್ಳಪ್ಪ ಸರಿ ಇರುತ್ತೆ ಅಂತ ಹೇಳಿ ಹೇಳಿದ್ರು ಸ್ವಾಮಿ. ಅದೇ ರೀತಿ ಅವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ಒಂದು ಇದು ಮಾಡೋಣ.
ಸ್ವಾಮಿ ಶರಣಂ. ಇಲ್ಲಿ ಮೊದಲಿಗೆ ಆ ಒಂದು ಪೂಜ್ಯರಾದಂತಹ ಶ್ರೀಯುತ ಕಾಳಿದಾಸ್ ಸ್ವಾಮಿಗಳಿಗೆ, ಅವರು ಸ್ವರ್ಗಸ್ಥರಾಗಿದ್ದಾರೆ, ಆ ಸ್ವಾಮಿ ಶರಣಮಾಗಿದ್ದಾರೆ. ಅವರ ಪಾದಾರವಿಂದಗಳಿಗೆ ನಮಿಸುತ್ತಾ ಮತ್ತು ಅವರ ಶ್ರೀಮತಿಯವರಾದಂತಹ ನಮ್ಮ, ಈಗ ನಾನು ಹೇಳಲೇಬೇಕು, ನಮ್ಮ ಗುರುಸ್ವಾಮಿಗಳಾದ ಇವರು ಮಾತಾಡ್ತಾ ಇದಾರಲ್ಲ ಗಣೇಶ್ ಕಾಳಿದಾಸ್ ಸ್ವಾಮಿಗಳೆಲ್ಲ ನೋಡಿರ್ತೀರ, ಅವರಿಂದಾನೇ ಪರಿಚಯ ಮಾಡಿಸ್ತಾರೆ ಅಷ್ಟೇ. ಅವರ ತಾಯಿಯವರಾದಂತಹ ಶ್ರೀಮತಿ ಮಾಲತಿ ಕಾಳಿದಾಸ್ರವರಿಗೆ ಮತ್ತು ಇವರ ಅರ್ಧಾಂಗಿ ತಾಯಿಯವರಾದಂತಹ ಯಾಮಿನಿ ಗಣೇಶ್ರವರಿಗೆ ಮತ್ತು ಆ ಒಂದು ಮುದ್ದು ಕಂದ ಶಬರಿ ದಾಸ್, ಆ ಶಬರಿ ಅಂದ್ರೆ ಆ ಭಗವಂತನ ಒಂದು ಶಬರಿಮಲೆ ಹೆಸರನ್ನ ಇಟ್ಕೊಂಡು ಆ ayyappa ನ ಹೆಸರನ್ನ ಇಟ್ಟು ಅವರ ತಾತನ ಹೆಸರನ್ನ ಸೇರಿಸಿ ದಾಸ್ ಅಂತ ಇಟ್ಟಿದ್ದಾರೆ. ಇದು ನಮ್ಮ ವಂಶ ಪಾರಂಪರ್ಯ, ನಮ್ಮ ಪೀಳಿಗೆಗೆ ನಮ್ಮ ಗುರು ಹಿರಿಯರನ್ನ ಗೌರವಿಸಬೇಕು ಅನ್ನೋದನ್ನ, ಸಂಸ್ಕಾರವನ್ನ ನಮ್ಮ ಮನೆಗಳಲ್ಲಿ ಬೆಳೆಸಬೇಕು. ಮತ್ತು ಮಕ್ಕಳಲ್ಲಿ ಆ ಸಮಾಜದಲ್ಲಿ ಏನಾಗ್ತಾ ಇದೆ, ಇಂತಹ ವೃದ್ಧಾಶ್ರಮಗಳು ಏನು ಯಾಕೆ ಬೆಳೀತಾ ಇದೆ ಅನ್ನೋದನ್ನ ಅಲ್ಲಿ ಕಾರಣವನ್ನ ತೋರಿಸಿದಾಗ ನಮ್ಮ ತಂದೆ ತಾಯಿಗಳನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು, ನಮ್ಮನ್ನ ಈ ತರ ಚೆನ್ನಾಗಿ ಸಾಕ್ತಾ ಇದ್ದಾರೆ, ಇಂತಹ ತಂದೆ ತಾಯಿಗಳನ್ನ ಇಲ್ಲಿ ಬಿಟ್ಟು ಹೋಗಿದಾರಲ್ಲ ಅವ್ರಿಗೆ ಏನು ಅಂತ ಒಂದು ಅನುಕಂಪ ಮತ್ತೆ ಆ ಪ್ರೀತಿ ಅನುಕಂಪಕ್ಕಿಂತ ಪ್ರೀತಿ ಒಂದೇ ಸಾಕು ಸ್ವಾಮಿ. ಮಕ್ಕಳು ಕೇಳೋದು, ತಾಯಿ ತಂದೆಗಳು ಕೇಳೋದು ಪ್ರೀತಿನೇ. ಇವ್ರಿಗೆ ಬಂದು ನೀವು ಮೃಷ್ಟಾನ್ನ ಭೋಜನ ಕೊಡಿ ಅಂತ ಇಲ್ಲಿ ಎಷ್ಟು ಸ್ವಾಮಿಗಳಿದ್ರು ಸ್ವಾಮಿ ಅಲ್ಲಿ?
ಸ್ವಾಮಿ ಅಲ್ಲಿ ಒಂದು 15 ಅಮ್ಮ ಸ್ವಾಮಿಗಳಿದ್ರು.
15 ಅಮ್ಮ ಸ್ವಾಮಿಗಳ ಆ ಒಂದು ಮಕ್ಕಳುಗಳು ಯಾವ ಕಾರಣಕ್ಕೆ ಬಿಟ್ರೋ ಗೊತ್ತಿಲ್ಲ, ಆದ್ರೆ ಅದು ಏನು ಅನ್ನೋದನ್ನ ನಾನು ಹೇಳಬಾರ್ದು, ಅದು ಹೇಳಕ್ಕೂ ನಮ್ಗೆ ಪದಗಳೇ ಬರಲ್ಲ, ಅದನ್ನ ಅವರವರೇ ಅರ್ಥ ಮಾಡ್ಕೊಳ್ಳಿ ಸ್ವಾಮಿ. ವೃದ್ಧಾಶ್ರಮಗಳು ಸ್ವಾಮಿಗಳು ಹೇಳದಂತೆ ಮೊದಲಿಗೆ ಯಾವುದೇ ವೃದ್ಧಾಶ್ರಮಗಳು ಎಲ್ಲೂ ಇರಬಾರ್ದು, ಪ್ರಪಂಚದಲ್ಲಿ ಎಲ್ಲೂ ಇರಬಾರ್ದು ಸ್ವಾಮಿ. ಆ ತಂದೆ ತಾಯಿಗಳು ನಮ್ಮನ್ನ ಸಾಕಿ ಒಂದು ದೊಡ್ಡದಾಗಿ ಮಾಡಿ ನಮಗೊಂದು ಜವಾಬ್ದಾರಿ ಅಂತ ಕೊಟ್ಟು ನಮಗೆ ಮದುವೆ ಮಾಡಿ ಮಕ್ಕಳು ನಮಗಾಗೋವರೆಗೂ ನಮಗೆ ತಂದೆ ತಾಯಿಗಳು ನಿಜಕ್ಕೂ ಅವರು ನಮ್ಮ ಅಗತ್ಯತೆಗಳನ್ನ ಪೂರೈಸ್ತಾ ಇರ್ತಾರೆ. ಅವರು ವೃದ್ಧರಾದಾಗ ಅವ್ರು ಮಕ್ಕಳಾಗೋಗ್ತಾರೆ, ಅವ್ರಿಗೇನು ಏನು ಗೊತ್ತಾಗಲ್ಲ. ಸೈಕಲ್ ತರ ವೃತ್ತಿ ಸರ್ಕಲ್ ತರ ವೃತ್ತ ತಿರುಗ್ತಾ ಇರುತ್ತೆ, ಅವ್ರು ಮಕ್ಕಳಾಗ್ತಾರೆ. ಅವಾಗ ಮಕ್ಕಳ ತರ ನೋಡ್ಕೊಳ್ಳದೆ ನಾವು ಈ ರೀತಿ ಅವರನ್ನ ಕೈ ಬಿಟ್ರೆ ಹೇಗೆ? ಆದ್ರೆ ಇಂತಹ ಸ್ವಾಮಿಗಳ ಒಂದು ಈ ಒಂದು ಕೆಲವೇ ಕೆಲವು ಕ್ಷಣಗಳು ಅವರ ಜೀವನದಲ್ಲಿ ಮರೆಯಲಾಗದಂತಹ ಅತ್ಯದ್ಭುತವಾದ ಅನುಭವಗಳನ್ನ ಆ ಸ್ವಾಮಿ ayyappa ಕರುಣಿಸಿದ್ದಾರೆ. ತಾವುಗಳು ಇನ್ನು ಮುಂದೆ ಹೀಗೆ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ. ಮನ ಮಾಡಿದ್ರೆ, ಒಂದು ಪರಿವರ್ತನೆಯನ್ನ ಮಾಡಿದ್ರೆ, ಒಂದು ಆ ಹೃದಯಗಳಿಗೆ, ತಾಯಿ ಹೃದಯಗಳಿಗೆ ಮತ್ತು ತಂದೆ ಹೃದಯಗಳಿಗೆ, ವೃದ್ಧಾಶ್ರಮಗಳೇ ಅಂತ ಅಲ್ಲ, ಎಲ್ಲಿ ಆ ಒಂದು ನೊಂದ ಜೀವಗಳಿರ್ತೋ ಅಲ್ಲಿ ಹೋಗಿ ayyappaನ ಪೂಜೆಯನ್ನ ಮಾಡಿ ಅವರನ್ನ ನಮ್ಮವರಂತೆ ಒಂದ್ ಕಡೆ ಪಕ್ಕದಲ್ಲಿ ಕೂರಿಸ್ಕೊಂಡು ಆ ಭಜನೆಯಲ್ಲಿ ನೀವು ಗಮನಿಸ್ತಾ ಇದ್ದೀರಾ ಈ ದೃಶ್ಯಗಳಲ್ಲಿ, ಆ ತಾಯಂದ್ರೆಲ್ಲ ಕೈ ಮುಕ್ಕೊಂಡು ಹೇಗೆ ಆ ಒಂದು ಭಗವಂತನ ಭಜನೆಯಲ್ಲಿ ಕೈ ಮುಕ್ಕೊಂಡು ಅವರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂದ್ರೆ ಆ ಒಂದು ತಮ್ಮ ದುಃಖವನ್ನೆಲ್ಲ ಆ ಭಗವಂತನಿಗೆ ಅರ್ಪಿಸ್ತಾ ಇದ್ದಾರೆ. ಆ ಅರ್ಪಿಸ್ಕೊಂಡಾಗ ಅವರ ಮನಸ್ಸಿಗೂ ಆಗುವಂತಹ ಶಾಂತಿ, ಆ ಶಾಂತಿಯ ಪ್ರತಿಫಲ ಈ ಕುಟುಂಬಕ್ಕೆ ಆ ಭಗವಂತ ಕೊಡ್ತಾರೆ. ನಾನು ಈಗಾಗಲೇ ಹೇಳಿದಂತೆ ಆ ಸ್ವರ್ಗಸ್ಥರಾದಂತಹ ಶ್ರೀಯುತ ಹಿರಿಯರಾದಂತಹ ಕಾಳಿದಾಸ್ ಸ್ವಾಮಿಗಳು ಮತ್ತೆ ಅವರ ಸುಪುತ್ರರಾದಂತಹ ನಮ್ಮ ಗುರುಸ್ವಾಮಿಗಳು ಗಣೇಶ್ ಕಾಳಿದಾಸ್ ಸ್ವಾಮಿಗಳು ಮತ್ತೆ ಅವರ ತಾಯಿಯವರಾದಂತಹ ಮಾಲತಿ ಕಾಳಿದಾಸ್ ಸ್ವಾಮಿಗಳು ಮತ್ತೆ ಇವರ ಶ್ರೀಮತಿಯವರಾದಂತಹ ತಾಯಿ ಯಾಮಿನಿ ಗಣೇಶ್ ಮತ್ತು ಆ ಪುಟಾಣಿ ಕಂದ 12 ವರ್ಷದ, ಎಷ್ಟನೇ ಕ್ಲಾಸ್ ಸ್ವಾಮಿಯವರು?
7ನೇ ತರಗತಿ ಸ್ವಾಮಿ.
7ನೇ ತರಗತಿಯಲ್ಲಿ ಓದ್ತಿರುವಂತಹ ಆ ಪುಟ್ಟ ಕಂದ 100 ವರ್ಷ ಚೆನ್ನಾಗಿರ್ಲಿ. ಮತ್ತೆ ಮುಂದೆ ಅವರ ತಂದೆ ಹಾಕೊಟ್ಟ ದಾರಿಯಲ್ಲೇ ಅವರು ಕೂಡ ಮಂಡಲ ವ್ರತದ ಆ ಒಂದು ಮೆಟ್ಟಿಲು ಇಳಿದಿದ್ದಾರೆ. ಆ ಒಂದು ಶಬರಿದಾಸ್ ಅವರ ಕುಟುಂಬಕ್ಕೆ ಎಲ್ಲ ಅಷ್ಟೈಶ್ವರ್ಯಗಳನ್ನು ಕೊಡ್ಲಿ ಅಂತ ನಾವು ಪ್ರಾರ್ಥನೆ ಮಾಡಬೇಕು. ಅವರು ಅವ್ರಿಗೆ ಕೇಳ್ಕೊಳ್ಳಲ್ಲ. ಈ ವಿಡಿಯೋವನ್ನು ನೋಡ್ತಾ ಇರೋರು ಅಂತವ್ರು ಆ ವೃದ್ಧಾಶ್ರಮದಲ್ಲಿರುವಂತಹ ತಾಯಂದಿರು ಮತ್ತು ಈ ಕುಟುಂಬಕ್ಕೆ ತಮ್ಮ ಒಂದು ಒಂದೇ ಒಂದು ಕ್ಷಣ ಸ್ವಾಮಿ ಇವರು ಚೆನ್ನಾಗಿರ್ಲಿ ಅಂತ ಬೇಡ್ಕೊಂಡ್ರೆ ಆ ಭಗವಂತ ಅಸ್ತು ಅಂತಾರೆ. ಯಾಕೆಂದ್ರೆ ನಾವು ಭಗವಂತನ ಹತ್ರ ಈಗ ಮನವಿ ಸಲ್ಲಿಸ್ಬೇಕು, ಸ್ವಾಮಿ ಈ ಕುಟುಂಬಕ್ಕೆ ಚೆನ್ನಾಗಿರ್ಲಿ ಅಂತ. ಆ ಕೆಲಸ ನಾವು ಮಾಡೋಣ ಸ್ವಾಮಿ. ನಾವು ಈ ವಿಡಿಯೋದ ಈ ಕೊನೆಯಲ್ಲೇ ನಾನು ಹೇಳ್ತಾ ಇದ್ದೀನಿ, ಇಂತಹ ಒಂದು ಮಾರ್ಗದರ್ಶಕರಾಗಿ ಗುರುಸ್ವಾಮಿಗಳಂದ್ರೆ ಯಾಕೆ ಇವ್ರು ಗುರುಸ್ವಾಮಿಗಳಂತ ಹೇಳಿದಾಗ ಪದೇ ಪದೇ ಸ್ವಾಮಿ ನನ್ನ ಗುರುಸ್ವಾಮಿ ಅನ್ಬೇಡಿ, ನನ್ ಗುರುಸ್ವಾಮಿ ಅನ್ಬೇಡಿ ಅಂತಾರೆ. ಬೆಳಿಗ್ಗೆ ವಿಡಿಯೋ ಮಾಡಿದಾಗ್ಲೂ ಅಂತಾರೆ. ಆದ್ರೆ ಇಂತಹ ವಿಚಾರಗಳನ್ನ ತಿಳಿಸಿದಾಗ ಗುರುಸ್ವಾಮಿ ಅನ್ನೋದೇ ಇನ್ನೇನ್ ಅನ್ಬೇಕು ಅನ್ನೋದು ಗೊತ್ತಾಗಲ್ಲ. ಯಾಕೆ ಅಂದ್ರೆ ಗುರುಗಳು ಅಂದ್ರೆ ದಾರಿ ತೋರೋರು, ನಮಗೆ ದಾರಿ ತೋರ್ತಾ ಇದ್ದಾರೆ. ಮತ್ತೆ ಎಲ್ರಿಗೂ ಒಂದು ಈ ಭಾವನೆ ಅವರ ಮನಸ್ಸಲ್ಲಿ ಬಂದಿರೋದು ayyappaನೇ ಮೂಡ್ಸಿರ್ಬೋದು ಅಥವಾ ಏನೇ ಬಂದಿರ್ಬೋದು. ಭಾವನೆ ಬಂದ ತಕ್ಷಣ ಎಲ್ಲರೂ ಮಾಡ್ತೀವಿ ಅಂತ ಹೇಳಲಿಕ್ಕೆ ಆಗಲ್ಲ. ಯಾಕೆಂದ್ರೆ ಕೋಟಿ ಇದ್ದವರು ಕೂಡ ಎಲ್ಲ ಖರ್ಚನ್ನ ಮಾಡಿ ಏನೋ ಒಂದು ಮಾಡ್ತಾರೆ ಅನ್ನೋಕ್ಕಾಗಲ್ಲ. ಆದ್ರೆ ಬಡವ ಒಂದ್ ರೂಪಾಯಿ ಇಟ್ಟು ಯಾರೋ ಒಬ್ರಿಗೆ ಒಂದು ಸಹಾಯ ಕೊಡ್ತಾರೆ ಅಂದ್ರೆ ಅದೇ ಮಹಾದಾನ ಅಂತ ಒಂದು ಮಹಾ ಕಾರ್ಯ ಮಾಡಿದ್ದಾರೆ ಸ್ವಾಮಿ. ನಿಮಗೆ, ನಿಮ್ಮ ಕುಟುಂಬಕ್ಕೆ ಮತ್ತೆ ಆ ಒಂದು ಏನೋ ಆಶ್ರಮದ ಹೆಸರು ಹೇಳಿದ್ರೆ ಸ್ವಾಮಿ?
ಸ್ವಾಮಿ ಅದು ಸಂಧ್ಯಾ ಸದನ ಅಂತ ಹೇಳಿ ನಾನು ನಿಮ್ಗೆ ಅದರ ಇಮೇಜ್ ಕಳಿಸ್ಕೊಟ್ಟಿರ್ತೀನಿ
ಸಂಧ್ಯಾ ಇರ್ಲಿ ಇರ್ಲಿ. ಆ ಸಂಧ್ಯಾ ಸದನದಲ್ಲಿರುವಂತಹ ಎಲ್ಲಾ ತಾಯಿಗಳ ಪಾದಗಳಿಗೆ ನಮಿಸುತ್ತಾ ಮತ್ತು ವಿಶೇಷವಾಗಿ ನಿಮ್ಮನ್ನ ಎತ್ತ ತಂದೆ ತಾಯಿಗಳು ಮತ್ತೆ ನಿಮ್ಮ ಜೊತೆಯಲ್ಲಿರುವಂತಹ ಶ್ರೀಮತಿ, ನಿಮ್ಮ ತಾಯಿ, ಆ ಒಂದು ಯಾಮಿನಿ ಅವರ ತಾಯಿಯವ್ರಿಗೂ ಮತ್ತೆ ನಿಮ್ಮ ಪುಟ್ಟ ಕಂದನವರಿಗೂ ನಮ್ಮ ಕೋಟಿ ಕೋಟಿ ಪ್ರಣಾಮಗಳು. ಹೀಗೆ ನಿಮ್ಮ ಒಂದು ಆದರ್ಶವಾದ ಗುಣ ಎಲ್ಲರಲ್ಲೂ ಮೂಡ್ಲಿ. ಯಾರೋ ಒಬ್ರು ಈ ರೀತಿ ಬದಲಾಗಿ ಅಥವಾ ಬದಲಾಗ್ಲಿಕ್ಕೂ ಕೂಡ ಕಾರಣಗಳು ಕೆಲವೊಂದು ಬರುತ್ತೆ ಸ್ವಾಮಿ. ಅಂತ ಕಾರಣವನ್ನ ಭಗವಂತ ಕೊಟ್ಟಿದ್ದಾನೆ. ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜವನ್ನ ನಾವೇ ಬದಲಾಯಿಸ್ಬೇಕು. ಯಾಕೆ ಅಂದ್ರೆ ಸಮಾಜ ಕೆಟ್ಟೋಗಿಲ್ಲ ಸ್ವಾಮಿ, ಸಮಾಜದಲ್ಲಿರುವಂತ ನಾವೇ ಅದನ್ನ ವ್ಯವಸ್ಥೆಯನ್ನ ಬದಲಾಯಿಸ್ತೀವಿ. ಸಮಾಜ ಹಾಗೇ ಇರುತ್ತೆ. ಸಮಾಜ ಅದನ್ನ ನೀವು ಬರೆದ್ರೆ ಹಂಗೆ, ಅಂದ್ರೆ ಬರೆಯೋದ್ರಲ್ಲ ಅದೇ ರೀತಿ ಇರುತ್ತೆ. ಅದ್ರಲ್ಲಿ ನಾವು ಒಂದು ನಮ್ಮ ನಡವಳಿಕೆಯಿಂದ ಎಲ್ಲ ಹಾಳಾಗಿರುತ್ತೆ, ಅದನ್ನ ನಾವು ತಿದ್ಕೋಬೇಕು ಸ್ವಾಮಿ. ಬೇರೆ ಏನಾದ್ರು ಹೇಳ್ತೀರಾ ayyappa?
ಸ್ವಾಮಿ ಶರಣ ಸ್ವಾಮಿ, ಬೇರೆ ಏನು ಹೇಳಕ್ಕಿಲ್ಲ. ಅದೇನೇ ಹೇಳಿದ್ನಲ್ಲ ಸ್ವಾಮಿ, ಇದೆಲ್ಲ ಪ್ರಚಾರ ಮಾಡ್ಕೊಳಕ್ಕೋ ಅಥವಾ ನಮ್ಮ ಬಗ್ಗೆ ನಾವು ಹೊಗಳ್ಕೊಳಕ್ಕೋ ಅಂತ ಆ ವಿಚಾರ ಇಲ್ಲ ಇಲ್ಲಿ.
ಆ ವಿಚಾರನೂ ಹೇಳ್ಬಿಡ್ತೀನಿ ಸ್ವಾಮಿ. ಇಲ್ಲ ಇಲ್ಲ ಇಲ್ಲ, ಆ ವಿಚಾರ ನಾನೇ ಹೇಳ್ಬಿಡ್ತೀನಿ ಸ್ವಾಮಿ. ಇಲ್ಲಿ ನೀವು ಇಲ್ಲ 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 ಇಲ್ಲ, ನೀವು ಅದಕ್ಕೆ ನಿಮ್ಮನ್ನ ಏನೋ ವಿಚಾರ ಅಂತ ಕರೆದಿದ್ದು ನಾನು ಹೇಳಲೂ ಇಲ್ಲ ಪ್ರಾರಂಭದಲ್ಲಿ.
ನೀವು ಹೇಳಿದಿದ್ರೆ ಮೊದಲೇ ನಾನು ಇದು ಮಾತಾಡ್ತಾನೆ ಇರ್ಲಿಲ್ಲ ನೀವು. ಸ್ವಾಮಿ ಶರಣ
ಯಾಕೆ ಅಂದ್ರೆ ಇದನ್ನ ಪ್ರಚಾರ ಅಂತ ಮಾಡ್ತಾ ಇಲ್ಲ ಸ್ವಾಮಿ ನಾವು. ಇದನ್ನ ನೀವು ನಾನು ವಿಡಿಯೋನ ಪ್ರಸಾರ ಮಾಡಿದ್ದು ಯಾಕೆ ಅಂದ್ರೆ ಬೇರೊಬ್ಬರ ಮನಸ್ಸಲ್ಲೂ ಕೂಡ ಆ ಭಾವನೆಯನ್ನ ಭಗವಂತ ಮುಟ್ಟಿಸಿದ್ರೆ ನಿಮಗೆ ಏನೋ ಒಂದು ಥಾಟ್ ಬಂತು ನಿಮಗೆ, ಆದ್ರೆ ಎಲ್ರಿಗೂ ಅದೇ ತರ ಥಾಟ್ ಬರ್ಲಿಕ್ಕೆ ಒಂದು ವಿಷಯವಾಗಿದೆ ಅಷ್ಟೇನೆ. ಇಲ್ಲಿ ನಿಮ್ಮನ್ನಾಗ್ಲಿ ನಿಮ್ಮ ಕುಟುಂಬವನ್ನಾಗ್ಲಿ ನಾವು ಹೇಳ್ತಾ ಇರೋದೇನಂದ್ರೆ, ನಾವು ನೀವ್ ಹೇಗೆ ಆ ತಾಯಂದ್ರಿಗೆ ಪ್ರಾರ್ಥಿಸ್ಕೊಂಡ್ರು ನಾವು ನಿಮ್ಮ ಕುಟುಂಬಕ್ಕೆ ಪ್ರಾರ್ಥಿಸ್ಕೊತಾ ಇದೀವಿ ಅಷ್ಟೇನೆ. ಹಾಗೆ ಎಲ್ಲರೂ ಬೇರೆ ಬೇರೆಯವ್ರಿಗೆ ಪ್ರಾರ್ಥಿಸ್ಕೊಂಡ್ರೆ ಜಗತ್ತೇ ಚೆನ್ನಾಗಿರುತ್ತೆ. ನಾವು ಅವರನ್ನ ಬೇರೆಯವರು ಅನ್ನೋಕ್ಕಿಂತ ನಮ್ಮವರು ಅಂತ ಅನ್ಕೊಂಡಾಗ ಒಂದು ಇದಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಯಾವುದನ್ನು ನಾವು ಪ್ರಚಾರ ಮಾಡಿ ಏನೋ ಇದರಿಂದ ಏನೋ ಮಾಡ್ಬೇಕು ಅಂತ ಏನಿಲ್ಲ ಸ್ವಾಮಿ. ಅದು ನಮ್ಗೆ ಯಾವ ರಾಜಕೀಯ ಪಕ್ಷನೂ ಕಟ್ಟಲ್ಲ, ನಮಗೆ ಯಾವ್ದು ದುರುದ್ದೇಶನೂ ಇಲ್ಲ ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ ಶರಣ ಸ್ವಾಮಿ.
ಬೇರೆ ಏನಾದ್ರು ಹೇಳ್ತೀರಾ?
ಇಲ್ಲ ಸ್ವಾಮಿ, ಸ್ವಾಮಿ ಶರಣ ಸ್ವಾಮಿ ಶರಣ.
ಸ್ವಾಮಿ ಶರಣಂ. ಇದು ಬೆಂಗಳೂರಿನ ವಯಾಲಿ ಕಾವಲ್, ವಯಾಲಿ ಕಾವಲ್ ಅಲ್ಲ ಸ್ವಾಮಿ ನಿಮ್ದು?
ಹಾ ಹೇಳಿ ಸ್ವಾಮಿ, ತೊಂದರೆ ಇಲ್ಲ, ಪಕ್ಕದಲ್ಲೇ ಇದೆ ನಮ್ಮ ಪ್ಯಾಲೇಸ್ ಗುಟ್ಟಳ್ಳಿ.
ವಯಾಲಿ ಕಾವಲ್ನ ಪ್ಯಾಲೇಸ್ ಗುಟ್ಟಳ್ಳಿಯಲ್ಲಿರುವಂತಹ ಶ್ರೀಯುತ ಕಾಳಿದಾಸ್ ಸ್ವಾಮಿಗಳು ಮತ್ತೆ ಶ್ರೀಮತಿ ಮಾಲತಿಯವರ ಸುಪುತ್ರರಾಗಿ ನಮ್ಮ ಗುರುಸ್ವಾಮಿಗಳಾಗಿ ಗಣೇಶ್ ಕಾಳಿದಾಸ್ ಮತ್ತು ಅವರ ಶ್ರೀಮತಿಯವರಾದ ಯಾಮಿನಿ ಕಾಳಿದಾಸ್, ಯಾಮಿನಿ ಗಣೇಶ್ ಮತ್ತು ಅವರ ಸುಪುತ್ರನಾದ ಶಬರಿದಾಸ್ ಅವರ ಒಂದು ಕುಟುಂಬದ ಒಂದು ಅತ್ಯದ್ಭುತವಾದ ಸ್ವಾಮಿ ಅಯ್ಯಪ್ಪನ ಪೂಜೆ. ಇಲ್ಲಿ ಪೂಜೆಯಲ್ಲಿ ಪ್ರಸಾದ ಏನ್ ಕೊಟ್ರು, ಭಜನೆ ಏನ್ ಮಾಡಿದ್ರು ಅನ್ನೋಕ್ಕಿಂತ ಅಷ್ಟು ಸಮಯ ಆ ಒಂದು 15 ಹೃದಯಗಳಿಗೆ ಒಂದು ಶಾಂತಿಯನ್ನ ಕರುಣಿಸಿದ್ರು. ಆ ಶಾಂತಿಯನ್ನ ಕರುಣಿಸಿದಂತಹ ಈ ಒಂದು ವಿಶೇಷವಾದ ವಿಚಾರ ತಮ್ಮಲ್ಲೂ ಒಂದು ಭಾವನೆಯನ್ನ ಉಂಟು ಮಾಡಿದ್ರೆ ಅದು ನಿಜಕ್ಕೂ ಆ ಸ್ವಾಮಿ ಅಯ್ಯಪ್ಪನ ಒಂದು ಮಹಾಸೇವೆ. ಆ ಸೇವೆ ನಿರಂತರವಾಗಿರಲಿ, ನಾವು ಬದಲಾಗೋಣ, ಸಮಾಜ ಅದು ಆಟೋಮೆಟಿಕ್ ಆಗಿ ಬದಲಾಗುತ್ತೆ ಎಂದು ತಿಳಿಸುತ್ತಾ, ನನಗಿಂತ ಕಿರಿಯವರು ಯಾರೂ ಇಲ್ಲ, TS Kannan, Ramanagara, VSS media YouTube ಚಾನೆಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಈ ಒಂದು ಪೂಜೆ ನಡೆದು ಸರಿಸುಮಾರು 4 ದಿನಗಳಾಗಿದೆ. ತಡವಾಗಿ ಈ ವಿಚಾರವನ್ನ ತಿಳಿಸ್ತಾ ಇದ್ದೀವಿ. ಪ್ರಚಾರ ಅಂತೂ ಮಾಡ್ತಾ ಇಲ್ಲ ಸ್ವಾಮಿ, ಅದನ್ನ ಖಂಡಿತವಾಗಿ ಅವರು ಒಪ್ಪೋದು ಇಲ್ಲ, ನಮಗದು ಪ್ರಚಾರನೂ ಬೇಕಾಗಿಲ್ಲ. ಈ ವಿಚಾರವನ್ನ ಯಾರು ಬೇಕಾದ್ರೂ ತಾವು ಬೇರೊಬ್ಬರಿಗೆ ತಿಳಿಸುವ ರೀತಿಯಲ್ಲಿ ಅದನ್ನ ಶೇರ್ ಮಾಡ್ಬೋದು, ಆದ್ರೆ ಪ್ರಚಾರಕ್ಕಂತೂ ಅಲ್ಲ ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ ಸ್ವಾಮಿ, ಧನ್ಯವಾದ ಸ್ವಾಮಿ.
ಕನ್ನಿಮೂಲ ಮಹಾಗಣಪತಿ ಭಗವಾನೇ
ಸ್ವಾಮಿ ಶರಣ ಸ್ವಾಮಿ ಶರಣ ಸ್ವಾಮಿ ಸ್ವಾಮಿ ಶರಣ.
ಶರಣಮಯ್ಯಪ್ಪ.
ಲೋಕವೀರಂ ಮಹಾಪೂಜ್ಯಂ
ಮಹಾಪೂಜ್ಯಂ ಸರ್ವರಕ್ಷಾಕರಂ ವಿಭುಂ ಪಾರ್ವತೀ ಹೃದಯಾನಂದಂ ಶಾಸ್ತಾರಂ ಪ್ರಣಮಾಮ್ಯಹಂ. ಸ್ವಾಮಿಯೇ ಶರಣಮಯ್ಯಪ್ಪ.
ವಿಪ್ರಪೂಜ್ಯಂ ವಿಶ್ವವಂದ್ಯಂ ವಿಷ್ಣು ಶಂಭೋ ಪ್ರಿಯಂ ಸುತಂ
ವಿಪ್ರಪೂಜ್ಯಂ ವಿಶ್ವವಂದ್ಯಂ ವಿಷ್ಣು ಶಂಭೋ ಪ್ರಿಯಂ ಸುತಂ ಕ್ಷಿಪ್ರಪ್ರಸಾದ ನಿರತಂ ಶಾಸ್ತಾರಂ ಪ್ರಣಮಾಮ್ಯಹಂ.